Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಹೊಸ್ದಾಗಿ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ thank you so much. ಇನ್ನಿವತ್ತು ಗುರುವಾರ ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಗುರು ಪೌರ್ಣಿಮೆ ಆಗಿದ್ದರಿಂದ ನಾನು ಮನೇಲೂ ಕೆಲಸ ಮುಗಿಸ್ಬಿಟ್ಟು ಮನೇಲೂ ಪೂಜೆ ಮಾಡಿ ರಾಯರ ಮಠಕ್ಕೂ ಹೋಗಿ ಬರೋಣ, ಹಂಗೆ ಸಾಯಿಬಾಬಾ ಟೆಂಪಲ್ಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಬೇಗ ಎದ್ದು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮನೆ ಒಳಗೆಲ್ಲ ಕ್ಲೀನ್ ಮಾಡಿ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಸ್ಕ್ರೀನ್ಗಳನ್ನೆಲ್ಲ ಒಗೆಯೋಕೆ ಹಾಕ್ಬಿಟ್ಟು ನಾನು ಆ ಮನೆ ಒಳಗಡೆಯಿಂದ ಕಸ ಎಲ್ಲ ಗುಡಿಸ್ಕೊಂಡು ಇನ್ನು ಆಚೆನೂ ಮೇಲಿಂದ ಮೆಟ್ಲು ಮೇಲಿಂದ ಎಲ್ಲ ನೀರು ಹಾಕಿ ತೊಳಿಬೇಕಾಗಿತ್ತು. ಎಲ್ಲನೂ ತೊಳೆದು ಮಾಪಲ್ಲಿ ಒರೆಸ್ಕೊಂಡು ಚಿಕ್ಕದಾಗಿ ಒಂದೆರಡು ರಂಗೋಲಿ ಹಾಕ್ಕೊಂಡೆ ತುಳಸಿ ಗಿಡದ ಮುಂದೆ ಮತ್ತು ಹೊಸಲು ಮುಂದೆ ಹಾಕ್ಕೊಂಡು. ಇನ್ನೊಂದೆರಡು ಗಿಡಗಳು ಇವು ಸ್ಟೇರ್ ಕೇಸ್ ಪಕ್ಕದಲ್ಲಿ ಸೈಡಲ್ಲಿ ಇದ್ಬಿಟ್ಟಿದ್ವು, ಅವನ್ನೆಲ್ಲ ತೊಗೊಂಡು ಕ್ಲೀನ್ ಮಾಡಿ ಎಲ್ಲನೂ ಈ ಕಡೆ ಸೈಡಲ್ಲಿ ಇಟ್ಬಿಟ್ಟು ಇವತ್ತು ಕ್ಲೀನ್ ಮಾಡಿದ್ದೀನಿ ಬೆಳಗ್ಗೆನೇ. ಆಮೇಲೆ ಇನ್ನು ಒಗ್ದಿದ್ದು ಸ್ಕ್ರೀನ್ಗಳು ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ತೊಗೊಂಬಂದು ಒಣಗಾಕ್ಬಿಟ್ಟೆ. ಒಣಗಾಕಿ ಇನ್ನು ಮನೆ ಒರೆಸ್ಕೊಬೇಕಾಗಿತ್ತು. ನಾನು ಸ್ನಾನಕ್ಕೂ ನೀರಿಟ್ಬಿಟ್ಟು ಮನೆ ಒರೆಸ್ಕೊಂಬಿಡೋಣ ಅಂತ ಸ್ನಾನಕ್ಕೆ ನೀರಿಟ್ಟು ಮನೆಯೆಲ್ಲ ಒರೆಸ್ಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಬಂದು ನಮ್ಮ ರಿಲೇಷನಲ್ಲಿ ಒಬ್ಬರು ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಮನೇಲೇನು ಪೂಜೆ ಮಾಡೋಕ್ಕೆ ಹೋಗಬೇಡ ಇವತ್ತು, ನಾಳೆ ಮಾಡ್ಕೊಳ್ಳೋಣ ನಾವು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಬೇಜಾರಾಯಿತು. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ದೇವ್ರ ಗುಡಿನ ಪೂಜೆ ಐಟಮ್ಸ್ನೆಲ್ಲ ತೊಳ್ಕೊಂಡು ಫೋಟೋಗಳೆಲ್ಲ ಒರೆಸಿ ಇವತ್ತೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ರೆ ನಾಳೆ ಶುಕ್ರವಾರ, ಆಷಾಢ ಶುಕ್ರವಾರ ಅಲ್ವಾ, ನನಗೆ ಪೂಜೆಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಹಿಂಗೆ ಹೇಳಿದ್ರಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಇನ್ನು ನಾನು ಸ್ನಾನನೂ ಮುಗಿಸ್ಕೊಂಬಿಟ್ಟು ತಿಂಡಿಗೆ ಅಂತೇಳಿ ಇಡ್ಲಿನೂ ಚಟ್ನಿನೂ ಮಾಡ್ಕೊಂಡ್ವಿ. ಇನ್ನು ನಮ್ಮಮ್ಮ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗಿ ಬರ್ತೀನಿ ನಾನು ನೋಡೋದಕ್ಕೆ, ನೋಡ್ಕೊಂಬರ್ತೀನಿ ಹೋಗಿ ಅಂತಂದರು. ಊರು ತುಂಬ ದೂರನೇ ಇದ್ದಿದ್ದರಿಂದ ತಿಂಡಿ ಮುಗಿಸ್ಕೊಂಡೇ ಹೋದರು. ಯಾಕಂದರೆ ಹೋದರೆ ಇನ್ನು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿರಲಿಲ್ಲ. ಹಾಗಾಗಿ ಸರಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಅವ್ರು ಹೋದರು, ನಾನು ಹೋಗಿರಲಿಲ್ಲ. ಇನ್ನು ಅವರು ನಮ್ಮ ಅಜ್ಜಿ ನಮ್ಮ ಮಾವ ಜೊತೇಲಿ ಹೋದರು. ನಾನು ಮಾತ್ರ ಮನೇಲೇ ಮನೆ ಹತ್ರನೇ ಇದ್ದೆ. ಇನ್ನು ವಾಪಸ್ ಬಂದ ಮೇಲೆ ಅವ್ರಿಗೆ ನೀರು ಸ್ನಾನಕ್ಕೆ ನೀರು ಇಟ್ಕೊಡ್ಬೇಕಾಗಿತ್ತು, ಮಧ್ಯಾಹ್ನ ಊಟಕ್ಕೆಲ್ಲ ಮಾಡಿಡಬೇಕಾಗಿತ್ತು. ಹಾಗಾಗಿ ನಾನು ಹೋಗಿರಲಿಲ್ಲ ಅವ್ರ ಜೊತೇಲಿ. ಇನ್ನು ಅವ್ರು ಮಾತ್ರ ಹೋಗಿ ಬಂದರು. ಇನ್ನು ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನೇನು ಕೆಲಸ ಇರಲಿಲ್ಲ, ಸುಮ್ಮನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ಒಗ್ದಿದ್ದ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಮಡಚಿ ಎತ್ತಿಟ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇನ್ನು ಮಧ್ಯಾಹ್ನ ಬರ್ತಾರೆ, ಇನ್ನು ಊಟಕ್ಕೆ ಏನಾದರೂ ಮಾಡಬೇಕಿತ್ತು. ಹಾಗಾಗಿ ಇವತ್ತು ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಬರೀ ಚಪಾತಿ ಮಾಡೋ ಬದಲು avocado ಇತ್ತಲ್ವ, avocado ಹಾಕ್ಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಯೂಟ್ಯೂಬಲ್ಲಿ ನೋಡಿದ್ದೆ ರೆಸಿಪಿನ ನಾನು, ಟ್ರೈ ಮಾಡೋಣ ಇವತ್ತು ನಾನು ಒಂದು avocado ತರಿಸ್ಕೊಂಡಿದ್ನಲ್ವ, ಅದನ್ನೇನಾದರೂ ಮಾಡಬೇಕು ಅಂತಲೇ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಚಪಾತಿನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅದೊಂದು ರೆಸಿಪಿನ ಟ್ರೈ ಮಾಡಿದ್ದೀನಿ.
ನೀವು ಟ್ರೈ ಮಾಡಿ ನೋಡಿ. ನಾನು ಇವತ್ತೇ ಮಾಡಿದೆ, ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿದ್ದು. ಲಾಸ್ಟ್ ಟೈಮ್ avocado ತೊಗೊಂಬಂದಾಗ ಅದು ಇನ್ನೂ ಏನು ಕಾಯಿ ಆಗಿದ್ದರಿಂದ ಸ್ವಲ್ಪ ಕಹಿನೇ ಇತ್ತು, ಅದು ಹಂಗೆ ತಿನ್ನೋಕ್ಕೂ ಆಗಿರಲಿಲ್ಲ ನನಗೆ. ಇದು ಯಾವ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಅವಕಾಡೋದಲ್ಲಿ ಎರಡು ಥರ ಇದೆ, ಇನ್ನೂ ಎಷ್ಟು ವೆರೈಟೀಸ್ ಇದೆ ನನಗೆ ಗೊತ್ತಿಲ್ಲ. ನಾನು ಎರಡು ಥರ avocado ನೋಡಿದ್ದೀನಿ. ಅದರಲ್ಲಿ ಇವತ್ತು ತರಿಸ್ಕೊಂಡಿದ್ದು ಬ್ಲ್ಯಾಕ್ ಟೈ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ವ, ಆ ಥರ avocado. ಅದನ್ನು ಮೊನ್ನೆ ಜೆಪ್ಟೋಯಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದು, ಹಂಗೆ ಇಟ್ಕೊಂಡಿದ್ದೆ, ಅದನ್ನೇನು ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಅದನ್ನೇ ಹಾಕ್ಬಿಟ್ಟು ಮಾಡಿಬಿಡೋಣ ಅಂತ ಅಂದ್ಕೊಂಡು ನೋಡಿದೆ, ಅದು ಹಣ್ಣಾಗ್ಬಿಟ್ಟಿತ್ತು, ಚೆನ್ನಾಗಿ ಸಾಫ್ಟಾಗಿ ಆಗ್ಬಿಟ್ಟಿತ್ತು. ಸರಿ ಇವತ್ತು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಒಂದು ಅವಕಾಡೋನ ತಗೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟು ತುರಿದು ಹಾಕಿದ್ದೀನಿ ಅದರಲ್ಲಿ. ಒಂಥರ ಪರೋಟ ಅಂತಲೂ ಹೇಳ್ಬೋದು, ಚಪಾತಿ ಅಂತಲೂ ಹೇಳ್ಬೋದು. ಚೆನ್ನಾಗಿತ್ತು ಒಟ್ಟಿನಲ್ಲಿ, ಸಾಫ್ಟಾಗಿ ಬಂದಿತ್ತು ಚಪಾತಿ. ತಿನ್ನೋದಕ್ಕೂ ಕಹಿ ಏನೂ ಇರಲಿಲ್ಲ, ಟೇಸ್ಟ್ ಕೂಡ ಟೇಸ್ಟ್ ಅದರಲ್ಲಿ avocado ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ನಾರ್ಮಲ್ ಚಪಾತಿ ತಿಂದಂಗೆ ಇರುತ್ತೆ. avocado ಹೆಲ್ತ್ಗೆ ಒಳ್ಳೇದಲ್ವಾ, ಹಂಗೆ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿನ್ಕೊಬೋದು. ಯಾವುದೋ ಒಂದು ರೀತೀಲಿ ಆ ಥರ avocado, ಕ್ಯಾರೆಟು ಅಂದರೆ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಬಾಡಿಗೆ ಹೋಗ್ತಾ ಇದ್ದರೆ ಒಂದು ವಿಟಮಿನ್ಸು ಮಿನರಲ್ಸು ಎಲ್ಲ ಸಿಗ್ತಾ ಇರುತ್ತೆ ಅಲ್ವಾ. ಹಾಗಾಗಿ ಯಾವುದೋ ಒಂದು ರೀತಿಯಲ್ಲಿ ಮಾಡ್ಕೊಂಡು ತಿಂತಾ ಇರಬೇಕು ಅಷ್ಟೇನೆ. ಒಟ್ನಲ್ಲಿ ಬಾಡಿಗೆ ಫ್ರೂಟ್ಸು ವೆಜಿಟೇಬಲ್ಸು ಇವೆಲ್ಲ ಹೋಗ್ತಾ ಇರಬೇಕು. ಹಾಗಾಗಿ ಇವತ್ತು ನಾನು avocado ಚಪಾತಿ ಮಾಡಿದ್ದೀನಿ. ಇನ್ನು avocado ಚಪಾತಿಗೆ ಅಂತ ಸ್ವಲ್ಪ ಆಲೂಗೆಡ್ಡೆ ಪಲ್ಯನೂ ಮಾಡಿಕೊಂಡೆ. ಸೈಡ್ ಡಿಶ್ ಅಂದರೆ ಏನು ಇಲ್ಲದೇನೂ ತಿನ್ಬೋದು, ಯಾಕಂದರೆ ನಾನು ಅದರಲ್ಲೇ ಉಪ್ಪು ಖಾರ ಎಲ್ಲ ಹಾಕಿದ್ದೆ. ಆದ್ರೂ ಪಲ್ಯ ಇಲ್ದಿರ ಚಪಾತಿ ತಿನ್ನೋಕೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡೆ. ನನಗೆ ಚಪಾತಿಗೆ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದು. ನಮ್ಮನೇಲಿ ತಿನ್ನಲ್ಲ, ಅದು ವಾಯು ಕೈಕಾಲು ಹಿಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಆಲೂಗಡ್ಡೆನ ಜಾಸ್ತಿ ಯೂಸ್ ಮಾಡಲ್ಲ. ನನಗೆ ತುಂಬ ಇಷ್ಟ, ನನಗೆ ಸಾಂಬಾರಲ್ಲಾಗಲಿ ಈ ಥರ ಪಲ್ಯ ಆಗಲಿ ಆಲೂಗೆಡ್ಡೆದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅವಾಗವಾಗ ಮಾಡ್ಕೊತಾ ಇರ್ತೀನಿ. ಯಾರು ತಿಂದೇ ಹೋದರೂ ನಾನು ತಿಂತೀನಿ ಅಂತ ಅಂದ್ಬಿಟ್ಟು ಮಾಡ್ಕೊತೀನಿ. ಇನ್ನು ನಾನು avocado ಚಪಾತಿಗೆ ಅಂತ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೆ, ಅದಕ್ಕೆ ಒಂದು avocado ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕೈಯಲ್ಲೇ ಹಿಚಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಚ ಒಂದು ಸ್ವಲ್ಪ ಅರಿಶಿನನೂ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟೇ ನೀರು ಹಾಕ್ಬಾರ್ದು, ಯಾಕಂದರೆ avocado ಕ್ಯಾರೆಟು ಇದೆಲ್ಲದರಲ್ಲೂ ನೀರು ಬಿಟ್ಕೊಂಡಿರುತ್ತೆ. ಹಂಗಾಗಿ ಚೆನ್ನಾಗಿ ಫಸ್ಟು ಅದ್ರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಮಗೆ ನೀರು ಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ತುಂಬ ತೆಳ್ಳಗೆಲ್ಲ ಕಲಸ್ಕೊಬಾರ್ದು, ಗಟ್ಟಿಗೆ ಇರಬೇಕು. ಆದಷ್ಟು ಚೆನ್ನಾಗಿ ಮಿದ್ದುಬಿಟ್ಟು ಕಲಸ್ಕೊಬೇಕು. ಚೆನ್ನಾಗಿ ಕಲಸ್ಕೊಂಡಾದಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಮುಚ್ಚಿ ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತು.
ಮಾಮೂಲಿಯಾಗಿ ಚಪಾತಿ ಮಾಡಿದಾಗಲೂ ನಾನು ಇದೇ ಥರನೇ ಮಾಡೋದು. ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಟ್ಬಿಟ್ರೆ ಅದು ಚೆನ್ನಾಗಿ ನೆನ್ಕೊಬೇಕು ಚಪಾತಿ. ಆವಾಗ ಸಾಫ್ಟಾಗಿ ಆಗುತ್ತೆ ಚಪಾತಿ. ಈ ಥರನೇ ನಾನು ಯಾವಾಗಲೂ ಮಾಡ್ಕೊಳ್ಳೋದು. ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿ ಇಟ್ಬಿಟ್ಟೆ ಅದನ್ನು. ಅದನ್ನ ಇಟ್ಬಿಟ್ಟು ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೆ. ಇನ್ನು ಅದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಆಲೂಗೆಡ್ಡೆನೂ ಪಲ್ಯ ಒಗ್ಗರಣೆ ಮಾಡ್ಕೊಂಬಿಟ್ಟೆ. ಇನ್ನು ಆಲೂಗಡ್ಡೆ ಪಲ್ಯಗೆ ನನಗೆ ಕಡಲೆಬೇಳೆ ಹಾಕಲೇಬೇಕು. ಕಡಲೆಬೇಳೆ ಹಾಕದೆ ಹೋದರೆ ನನಗೆ ಆಲೂಗಡ್ಡೆ ಪಲ್ಯ ಅಂತಲೇ ಅನಿಸಲ್ಲ. ಅದು ಕಡಲೆಬೇಳೆ ಸಿಗ್ತಾ ಇದ್ರೇ ನನಗಿಷ್ಟ ಆಗುತ್ತೆ. ಕ್ಯಾಪ್ಸಿಕಮ್ಮು ಹಾಕೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಅದ್ರಲ್ಲಿ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಹಾಕೋಕೆ ಹೋಗಲಿಲ್ಲ. ಅದು ಹಾಕಿದ್ರೂ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯಗೆ. ಆಮೇಲೆ ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಂಡಾದಮೇಲೆ ಇನ್ನು ಚಪಾತಿಗಳನ್ನೂ ಹೊಸದ್ಬಿಟ್ಟು ಎರಡು ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇನೆ. ನಾರ್ಮಲ್ಲಾಗೆ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ತಿನ್ನೋದಕ್ಕೆ. ನಾನು ಕ್ಯಾರೆಟ್ ಹಾಕಿ ಮತ್ತು ಮೆಂತ್ಯ ಸೊಪ್ಪು, ಬೇರೆ ಥರ ಸೊಪ್ಪುಗಳು ಇದೆಲ್ಲನೂ ಹಾಕಿ ನಾನು ಮಾಡಿದ್ದೆ. avocado ಹಾಕಿ ಮಾಡಿರಲಿಲ್ಲ, ಇವತ್ತೇ avocado ಹಾಕಿ ಮಾಡಿದ್ದು. avocado ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನಿವತ್ತು ಊಟಕ್ಕೆ ಅಂತೇಳಿ ನಾನು ಇದನ್ನು ಮಾಡ್ಕೊಂಡಿದ್ದು ಚಪಾತಿ ಪಲ್ಯನ. ಇನ್ನು ಆ ಚಪಾತಿ ಹಿಟ್ಟು ಇನ್ನೂ ಉಳಿದಿದೆ, ನೈಟ್ಗೂ ಅದೇ ಆಗುತ್ತೆ. ನೈಟ್ಗೆ ಮಾಡಿ ಖಾಲಿ ಮಾಡಿಬಿಡ್ತೀನಿ ನಾನು ಅದನ್ನ. ಇನ್ನು ಫ್ರಿಜ್ಜಲ್ಲೆಲ್ಲ ಇಡೋಕೆ ಹೋಗಲ್ಲ. ಚಪಾತಿ ಹಿಟ್ಟನ್ನು ಯಾವಾಗಲೂ ಫ್ರಿಜ್ಜಲ್ಲಿ ಇಡೋಕೆ ಹೋಗಬಾರ್ದು. ಕಲಸಿ ರಾತ್ರಿ ಕಲಸಿ ಇಟ್ಕೊಂಡು ಬೆಳಗ್ಗೆಗೆ ಮಾಡ್ಕೊತೀವಿ, ಇನ್ಯಾವಾಗಲೋ ಮಾಡ್ಕೊತೀವಿ ಅಂತ ಚಪಾತಿ ಹಿಟ್ಟನ್ನು ಇಡೋಕೆ ಹೋಗಬಾರ್ದು ಫ್ರಿಜ್ಜಲ್ಲಿ. ನಾನು ಇಡಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೊತೀನಿ, ಅಷ್ಟನ್ನೇ ಮಾಡಿ ಖಾಲಿ ಮಾಡ್ಕೊತೀನಿ. ಹಂಗಾಗಿ ನಾನು ಸ್ವಲ್ಪನೇ ಕಲಸಿದ್ದು. ಇನ್ನಿರೋದು ರಾತ್ರಿಗೆ ಆಗುತ್ತೆ, ರಾತ್ರಿಗೆ ಮಾಡಿಬಿಟ್ಟು ಖಾಲಿ ಮಾಡಿಬಿಡ್ತೀನಿ, ಎತ್ತಿಡೋಕೆ ಹೋಗಲ್ಲ ಇನ್ನು. ಇನ್ನು ದೋಸೆ ಹಿಟ್ಟು ಅಷ್ಟೇ, ನಾನು ಜಾಸ್ತಿ ಅದಕ್ಕೆ ಮಾಡ್ಕೊಳಕ್ಕೆ ಹೋಗಲ್ಲ. ನಾವು ಸ್ವಲ್ಪನೇ ಮ ಹಾಕಿ ಸ್ವಲ್ಪನೇ ರುಬ್ಬಿ ಇಟ್ಕೊಂಡ್ರು ನಮಗೆ ಸ್ವಲ್ಪ ಉಳಿದ್ಬಿಡುತ್ತೆ. ಇನ್ನು ಅದನ್ನು ಬಿಸಾಕೋಕ್ಕಾಗಲ್ಲ ಅಂತ ಎತ್ತಿಟ್ಕೊಂಡು ನಾನು ಮಾರನೇ ದಿನ ಖಾಲಿ ಮಾಡಿಬಿಡ್ತೀನಿ. ಅದನ್ನು ತುಂಬ ದಿನ ಇಟ್ಕೊಳಕ್ಕೆ ಹೋಗಲ್ಲ. ಇವತ್ತು ಮಾಡಿ ಇಟ್ಕೊಂಡು ಒಂದು ವಾರ ಪೂರ್ತಿ ಯೂಸ್ ಮಾಡೋದು ಅದನ್ನೆಲ್ಲ ನಾನು ಮಾಡೋದೇ ಇಲ್ಲ ಫ್ರಿಜ್ಜಲ್ಲಿ. ಅವು ಇದೊಂದೇ ನಾನು ದೋಸೆ ಹಿಟ್ಟು ಒಂದೇ ಇಡೋದು, ಇನ್ನು ಯಾವುದೇ ಸಾಂಬಾರಾಗಲಿ ಇನ್ನು ಯಾವುದೇ ಅಡುಗೆ ಆಗಲಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಮಾರನೇ ದಿನಕ್ಕೆ ತಿನ್ನೋಕ್ಕೆ ಹೋಗಲ್ಲ. ದೋಸೆ ಹಿಟ್ಟು ಒಂದು ಮಾತ್ರ ಉಳಿಯುತ್ತೆ ಅಂತ ಅದನ್ನು ಮಾರನೇ ದಿನಕ್ಕೆ ಖಾಲಿ ಮಾಡಿಬಿಡ್ತೀನಿ. ಅದನ್ನು ತುಂಬ ದಿನವೂ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ. ಯಾವುದೇ ಊಟದ ಐಟಮ್ಸ್ಗಳು ಅಷ್ಟೇ ಫ್ರಿಜ್ಜಲ್ಲಿಟ್ಟು ನಾ ಮಾರನೇ ದಿನ ತಿನ್ನೋಕೆ ಹೋಗಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಫ್ರಿಜ್ಜಲ್ಲಿ ಏನಾದರೂ ಇಟ್ಟಿದ್ರೂ ಅಷ್ಟೇ ತೆಗ್ದಿದ ತಕ್ಷಣ ಡೈರೆಕ್ಟಾಗಿ ತಿನ್ನೋಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ನಾನು ಫ್ರಿಜ್ಜನ್ನ ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ನಾನು ಸ್ವಲ್ಪ ತರಕಾರಿಗಳು ಇಟ್ಕೊಳ್ಳೋದಕ್ಕೆ, ಬೇಳೆಕಾಳುಗಳು ಮತ್ತು ಹೂವು ಇಟ್ಕೊಳ್ಳೋದಕ್ಕೆ, ಹಂಗಾಗಿ ನಾನು ಫ್ರಿಜ್ಜನ್ನ ಯೂಸ್ ಮಾಡೋದು. ಇನ್ನು ಅಡುಗೆ ಐಟಮ್ಸ್ ಅಂದರೆ ಮಾಡಿರೋ ಅಡುಗೆಗಳ್ನ ಯಾವುದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟು ಯೂಸ್ ಮಾಡೋಕ್ಕೆ ಹೋಗಲ್ಲ. ಯಾವಾಗಲೂ ನಾನು ಫ್ರಿಜ್ ತಗೊಂಡಾಗಿಂದನೂ ಅಷ್ಟೇನೆ ಇಲ್ಲಿ ತನಕ ನಾನು ಇವತ್ತು ಮಾಡಿಟ್ಬಿಟ್ಟು ಸಾಂಬಾರೆಲ್ಲ ಉಳಿದಿದೆ ಅದು ನಾಳೆಗೆ ಆಗುತ್ತೆ ಬಿಡು ಅಂತ ಮಾತ್ರ ನಾನು ಮಾಡೋಕ್ಕೋಗಲ್ಲ. ಅವತ್ತಿಂದ ಅವತ್ತು ಮಾಡಿಕೊಂಡು ಖಾಲಿ ಮಾಡೋದಷ್ಟೇನೆ. ಹಾಗಾಗಿ ನೀವು ಅಷ್ಟೇ ಯಾರಾದರೂ ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ತಾಯಿದ್ರೆ ಪ್ಲೀಸ್ ಹಂಗೆ ಮಾಡೋಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಇನ್ನು ನಾನು ನನಗೆ ಎಷ್ಟು ಬೇಕೋ ಅಷ್ಟು ಚಪಾತಿ ಮಾತ್ರ ಮಾಡಿಕೊಂಡೆ. ಅಂದರೆ ನನಗೊಂದು ಮೂರು ಚಪಾತಿನ ಹೊಸ್ದು ನಾನು ಮಾಡಿಕೊಂಡೆ. ಇನ್ನು ನಮ್ಮಮ್ಮ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬಂದಮೇಲೆ ಮಾಡಿಕೊಡೋಣ ಅಂತಂದ್ಬಿಟ್ಟು ಹಂಗೆ ಎತ್ತಿಟ್ಬಿಟ್ಟು ನಾನು ನನಗೆಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಇನ್ನು ನಾನು ಕೂಡ ಊಟ ಮಾಡಿಕೊಂಡೆ. ಇನ್ನು ನಾನು ಊಟ ಇವತ್ತು avocado ಚಪಾತಿ, ಆಲೂಗಡ್ಡೆ ಪಲ್ಯ, ಸೂಪರ್ ಕಾಂಬಿನೇಷನ್ನು, ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಒಂದು ಸರಿ ಟ್ರೈ ಮಾಡಿ ನೋಡಿ. ಇನ್ನು ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.